ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳೋದು ಒಂದು ಅದ್ಭುತ ಗಿಡದ ಬಗ್ಗೆ. ಇದು ಮಧುಮೇಹಿಗಳ ಜೀವದ ಹಾದಿ ಬದಲಿಸಬಲ್ಲ ಗಿಡ. ಹೌದು ಸ್ನೇಹಿತರೆ, ಈ ಗಿಡದ ಹೆಸರು ಮಧುನಾಶಿನಿ. ಮಧುನಾಶಿನಿ ಅಂದ್ರೆ ಏನ್ ಗೊತ್ತಾ? ಮಧು ಅಂದ್ರೆ ಸಕ್ಕರೆ, ನಾಶಿನಿ ಅಂದ್ರೆ ನಾಶ ಮಾಡುವುದು. ಅಂದ್ರೆ ಇದು ಸಕ್ಕರೆಯ ನಾಶ ಮಾಡುವ ಗಿಡ. ನ್ಯಾಚುರಲ್ ಡಯಾಬಿಟಿಸ್ ಮೆಡಿಸಿನ್ ಅನ್ನೋದು ತಪ್ಪಲ್ಲ. ಈ ಗಿಡದ ಎಲೆಗಳು ನಮ್ಮ ದೇಹದ ಇನ್ಸುಲಿನ್ ಉತ್ಪಾದನೆಯನ್ನು ಹೆಚ್ಚಿಸ್ತವೆ, ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಸಮತೋಲನಗೊಳಿಸ್ತವೆ ಮತ್ತು ಸಿಹಿ ತಿನ್ನುವ ಆಸೆಯನ್ನು ಸಹ ಕಡಿಮೆ ಮಾಡ್ತವೆ. ಇಷ್ಟೇ ಅಲ್ಲ, ಮಧುನಾಶಿನಿ ನಮ್ಮ ಯಕೃತ್ತು ಅಂದ್ರೆ ಲಿವರ್ ಮತ್ತು ಮೂತ್ರಪಿಂಡ ಅಂದ್ರೆ ಕಿಡ್ನಿ ಶುದ್ಧೀಕರಿಸಲು ಸಹ ಸಹಾಯ ಮಾಡ್ತದೆ. ಇದು ದೇಹದ ಒಳಗಿನ ವಿಷಕಾರಿ ದ್ರವ್ಯಗಳನ್ನು ಹೊರಹಾಕ್ತದೆ. ತೂಕ ನಿಯಂತ್ರಣ, ಕೊಬ್ಬು ಕಡಿಮೆ ಮಾಡೋದು, ಜೀರ್ಣಕ್ರಿಯೆ ಸುಧಾರಿಸೋದು, ಈ ಎಲ್ಲಾ ಕೆಲಸವನ್ನು ಒಂದು ಸಣ್ಣ ಗಿಡ ಮಾಡ್ತದೆ ಅಂದ್ರೆ ಆಶ್ಚರ್ಯ ಆಗ್ತಾ ಇದೆಯಲ್ಲ. ಇದನ್ನು ಎಲೆಗಳ ಪುಡಿ ಮಾಡ್ಕೊಂಡು ಪ್ರತಿದಿನ ಬೆಳಗ್ಗೆ ಸ್ವಲ್ಪ ತುಪ್ಪ ಅಥವಾ ಉಗುರು ಬಿಸಿ ನೀರಿನ ಜೊತೆ ತೆಗೆದುಕೊಳ್ಬೋದು. ಆದ್ರೆ ಹೌದು, ಯಾವಾಗ್ಲೂ ವೈದ್ಯರ ಸಲಹೆ ಪಡೆದು ಮಾತ್ರ ಬಳಸಿ. ಹಾಗೆ ಮಧುಮೇಹದ ಔಷಧಿ ತೆಗೆದುಕೊಳ್ಳುವವರು ಡೋಸ್ ಬದಲಾಯಿಸಬೇಡಿ, ವೈದ್ಯರ ಮಾತೇ ಅಂತಿಮ.
ಮಧುನಾಶಿನಿ ಗಿಡದ ಇನ್ನೂ ಹೆಚ್ಚಿನ ಪ್ರಯೋಜನಗಳು. ಮಧುನಾಶಿನಿ ಅಥವಾ Gymnema sylvestre benefits in Kannada. Madhunashini ಎಂಬುದು ಆಯುರ್ವೇದದಲ್ಲಿ ಅತ್ಯಂತ ಪ್ರಸಿದ್ಧವಾದ ಔಷಧೀಯ ಗಿಡವಾಗಿದೆ. ಇದರ ಹೆಸರು ಮಧು ಅಂದರೆ ಸಕ್ಕರೆ ಪ್ಲಸ್ ನಾಶಿನಿ ಅಂದರೆ ನಾಶ ಮಾಡುವುದು ಎಂಬುದರಿಂದ ಬಂದಿದೆ. ಅಂದರೆ ಸಕ್ಕರೆಯ ನಾಶ ಮಾಡುವ ಗಿಡ. ಈ ಗಿಡವನ್ನು ಮುಖ್ಯವಾಗಿ ಮಧುಮೇಹ ಅಂದರೆ ಡಯಾಬಿಟೀಸ್ ನಿಯಂತ್ರಣಕ್ಕೆ ಬಳಸಲಾಗುತ್ತದೆ. ಗಿಡದ ಮುಖ್ಯ ಪ್ರಯೋಜನಗಳು: ಮಧುಮೇಹ ನಿಯಂತ್ರಣಕ್ಕೆ ಸಹಕಾರಿ. ಈ ಗಿಡದ ಎಲೆಗಳು ಇನ್ಸುಲಿನ್ ಉತ್ಪಾದನೆಯನ್ನು ಉತ್ತೇಜಿಸುತ್ತವೆ. ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಸಕ್ಕರೆ ತಿನ್ನುವ ಆಸೆಯನ್ನು ಕಡಿಮೆ ಮಾಡುತ್ತದೆ. ಎಲೆಗಳನ್ನು ಚಪ್ಪರಿಸಿದರೆ ನಾಲಿಗೆಯ ಸಕ್ಕರೆಯ ರುಚಿಯನ್ನು ಕಡಿಮೆ ಮಾಡುತ್ತದೆ. ಹೀಗಾಗಿ ಸಿಹಿ ಆಹಾರದ ಆಸೆ ತಗ್ಗುತ್ತದೆ. ಯಕೃತು ಮತ್ತು ಮೂತ್ರಪಿಂಡ ಶುದ್ಧೀಕರಿಸುತ್ತದೆ. ದೇಹದ ಒಳಗಿನ ವಿಷಕಾರಕ ದ್ರವ್ಯಗಳನ್ನು ಹೊರಹಾಕಲು ಸಹಾಯಕ. ಕೊಬ್ಬು ಮತ್ತು ತೂಕ ನಿಯಂತ್ರಣಕ್ಕೆ ಸಹಕಾರಿ. ದೇಹದಲ್ಲಿ ಕೊಬ್ಬಿನ ಶೇಖರಣೆಯನ್ನು ಕಡಿಮೆ ಮಾಡುತ್ತದೆ. ತೂಕ ನಿಯಂತ್ರಣದಲ್ಲಿ ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಹೊಟ್ಟೆಯ ಉರಿ, ಅಜೀರ್ಣ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳಲ್ಲಿ ಸಹಾಯಕ. ರಕ್ತದ ಒತ್ತಡ ಮತ್ತು ಕೊಲೆಸ್ಟ್ರಾಲ್ ನಿಯಂತ್ರಣ. ಹೃದಯದ ಆರೋಗ್ಯ ಕಾಪಾಡುವಲ್ಲಿ ಸಹಕಾರಿ. ರೋಗನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ದೇಹವನ್ನು ಸೋಂಕುಗಳಿಂದ ರಕ್ಷಿಸುತ್ತದೆ.
ಬಳಕೆ ವಿಧಾನ, ಸಾಮಾನ್ಯ ಮಾಹಿತಿ. ಎಲೆಗಳನ್ನು ಒಣಗಿಸಿ ಪುಡಿ ಮಾಡಿ ಪ್ರತಿದಿನ ಬೆಳಗ್ಗೆ ಸಂಜೆ ತುಪ್ಪ ಅಥವಾ ನೀರಿನ ಜೊತೆಗೆ ತೆಗೆದುಕೊಳ್ಳಬಹುದು. ಆಯುರ್ವೇದ ವೈದ್ಯರ ಸಲಹೆ ಪಡೆದು ಮಾತ್ರ ಪ್ರಮಾಣ ನಿಗದಿಪಡಿಸಬೇಕು. ಎಚ್ಚರಿಕೆ: ಗರ್ಭಿಣಿಯರು ಅಥವಾ ತಾಯಿ ಹಾಲು ಕೊಡುವವರು ವೈದ್ಯರ ಸಲಹೆ ಇಲ್ಲದೆ ಬಳಸಬಾರದು. ರಕ್ತ ಸಕ್ಕರೆ ನಿಯಂತ್ರಣ ಔಷಧಿ ತೆಗೆದುಕೊಳ್ಳುವವರು ಡೋಸ್ ಬದಲಾಯಿಸದೆ ವೈದ್ಯರ ಸಲಹೆ ಪಡೆಯಬೇಕು. ಹೀಗೆ ಮಧುನಾಶಿನಿ ಗಿಡವು ಸಹಜ ಮಧುಮೇಹ ವಿರೋಧಿ ಗಿಡ ಎಂದು ಪ್ರಸಿದ್ಧವಾಗಿದೆ.
ಹೀಗಾಗಿ ಸ್ನೇಹಿತರೆ, ಈ ಚಿಕ್ಕ ಗಿಡವೇ ದೊಡ್ಡ ಔಷಧಿ. ಮಧುನಾಶಿನಿ ನೈಸರ್ಗಿಕ ಮಧುಮೇಹ ನಿವಾರಕ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚಿ ಮತ್ತು ಹೌದು, ಬೆಲ್ ಐಕಾನ್ ಒತ್ತಿ. ಹೀಗಾಗಿ ಹೊಸ ಗಿಡಮೂಲಿಕೆ ವಿಡಿಯೋ ಬಿಟ್ಟಾಕ್ಷಣ ನಿಮ್ಗೆ ಸಿಗ್ಲಿ.